Guys, ಇವತ್ತು ಬೆಳಗ್ಗೆ ಎದ್ದು ವ್ಲಾಗು ಎಡಿಟ್ ಮಾಡೋಕ್ಕಂತೂ ಆಗ್ಲಿಲ್ಲ, ಯಾಕೆಂದ್ರೆ ಇವತ್ತು ಟೆಸ್ಟ್ ಇತ್ತು, ಸ್ವಲ್ಪ ಲ್ಯಾಬ್ ಟೆಸ್ಟ್, ಅದು ಎರಡು ಸಬ್ಜೆಕ್ಟ್ ಇತ್ತು ಗುರು. ಅದಕ್ಕೆ ಇವತ್ತೊಂದಿನ ವ್ಲಾಗು ಅಪ್ಲೋಡ್ ಮಾಡೋದು ಬೇಡ ಅನ್ಕಂಡೆ. ಏನಕ್ಕೆ ಅಂದ್ರೆ ಅದೇ ಸ್ವಲ್ಪ ಓದ್ಕೊಳ್ಳೋದಿತ್ತ, ಜೊತೆಗೆ ವ್ಲಾಗು ಎಡಿಟ್ ಮಾಡೋಕ್ಕೂ ಟೈಮು ಸಿಗ್ಲಿಲ್ಲ. ಆಮೇಲೆ ಈ ಮಧ್ಯಾಹ್ನ ಬಂದು ಅಪ್ಲೋಡ್ ಮಾಡೋಣ ಅನ್ಕಂಡೆ, ಎಡಿಟ್ ಮಾಡಿ ನಾನೇ ಸುಮ್ಮನೆ ಅದೇ, ಅದು ಸರಿನೂ ಹೋಗಲ್ಲ. ನಮ್ಮ ಟೈಮಿಂಗ್ಸ್ ಕರೆಕ್ಟಾಗಿ ಬೆಳಗ್ಗೆ ಬಂದ್ರೆ ವ್ಲಾಗ್ ಚಂದ. ಗೈಸ್, ಮಳೆ ನೋಡಿ ಹೆಂಗ್ ಬರ್ತೈತೆ, ಸರಿಯಾಗಿ ಬರ್ತೈತೆ. ಸದ್ಯ ಬೆಳಗ್ಗೆ ಎಲ್ಲ ಬರ್ತಿತ್ತು ಫುಲ್ಲು ಸೋನೆ ಮಳೆ ಗುರು. ಅವನ ಅಜ್ಜಿ ನಿಂತ್ಲೇ ಇಲ್ಲ ಮಳೆ. ಹೇಳ್ಬೇಕು ಅಂದ್ರೆ ಎಲ್ಲೋ ಸ್ವಲ್ಪ ಹೊತ್ತು ಮಧ್ಯಾಹ್ನ ಹೊತ್ತು ಸ್ವಲ್ಪ ಹೊತ್ತು ನಿಲ್ತಾ, ಮತ್ತೆ ಇವಾಗ ಸ್ವಲ್ಪ ಜೋರಾಗಿ ಬರ್ತೈತೆ. ಹಿಂಗೆ ಸರಿಯಾಗಿ ಬರ್ಬೇಕು, ಸಂಜೆವರೆಗೂ ಸೇಮ್ ಹಿಂಗೆ ಬರ್ತಾನೆ ಇರಬೇಕು. ಗೈಸ್, ನಮ್ಮ ಮನೆಗೆ ಯಾರು ಬಂದವ್ರೆ ನೋಡಿ. ನಮ್ಮ ಅತ್ತೆ ಮತ್ತೆ ನಮ್ಮ ಮಾಮ ಜೊತೆಗೆ ಪಾಪುನು ಕರ್ಕೊಂಡು ಬಂದವ್ರೆ. ಆ್ಯಕ್ಚುಲಿ ಅವಾಗಲೇ ಬಂದಿದ್ರು, ಬಟ್ ಅವಾಗ ಫೋನು ಚಾರ್ಜಿಗೆ ಹಾಕಿದ್ದೆ. ಇಲ್ಲೊಂದು ಗೊಂಬೆ ಐತೆ, ಇಲ್ಲೊಂದು ಗೊಂಬೆ ಐತೆ.
ಮಾಮನ ಜೊತೆ ಹೋಗು.
ಬಾ ಬಾ ಬಾ.
ಕೂದ್ಲೇಳಿ ಕೂದ್ಲೇಳಿ ಮಾವಂದು. ನೋಡು ನೋಡು, ಇಲ್ಲಿ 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 ಇಲ್ಲಿ. Noodles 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 ಎಲ್ಲಿ?
ಫೋನನ್ನು ನೋಡ್ತೈತೆ, ಕೂಲನ್ನು ನೋಡ್ತೈತೆ. ಓಯ್.
ಹಿಂಗೆ ಕೂದಲು ಬಿಟ್ರೆ ನನಗೆ ಭಯ ಆಗತ್ತೆ, ಇನ್ನು ಅವಳಿಗೆ ಭಯ ಆಗಲ್ವಾ?
ಓಯ್.
ಬಾಯ್ ಬಾಯ್. ಡೋರ ಡೋರ ಬಂದು ನಾನು ಡೋರ ಡೋರ ಮಾಡು, ತಾರಮಯ ಮಾಡು.
ಹಂಗರಾಣಿ,
ಅಜ್ಜಿ ಹೆಂಗ್ ತಾರಮಯ ಮಾಡೋದು ತೋರ್ಸು.
ತಾರಮಯ್ಯ ತಾರಮಯ್ಯ
ಬೇಗ
ಹಿಂಗೆ ಹಿಂಗೆ.
ಹೆಂಗ ಮಾಡೋದು ತಾರಮಯ್ಯ?
ಬೇಗ ಮಾಡು, ಬೇಗ ಬೇಗ ಮಾಡು.
ಹಂಗೆ ತಾರಮಯ್ಯ ತಾರಮಯ್ಯ. ಆಮೇಲೆ ಗೈಸ್, ನಮ್ಮಮ್ಮ ಆ್ಯಕ್ಚುಲಿ ಇವತ್ತು ಚಿಕನ್ ಏನೋ ಮಾಡ್ತಿಲ್ಲ ಇವಾಗ.
ಏಯ್ ಟ್ಯೂಸ್ಡೇ, ಇದು ಚಿಕನ್ ಏನು ಮಾಡ್ತಿಲ್ಲ ಅಂದ್ರೆ
ಏನಕ್ಕೆ? ಅದಕ್ಕೆ ಅದನ್ನೇ ಹೇಳ್ತಿದ್ದಿದ್ದು, ಚಿಕನ್ ಏನೂ ಮಾಡ್ತಿಲ್ಲ ಅಂದಿದ್ದು ಏನಕ್ಕೆ ಅಂದರೆ ಟ್ಯೂಸ್ಡೇ ಅದಕ್ಕೆ ಅಂತ ಹೇಳಕ್ಕೆ ಬಂದೆ ನಾವು.
ಅದು
ಅದಕ್ಕೆ ಇದೇನು ಮಾಡ್ತಿದ್ಯಾ?
ನಿಮಿಷ.
ಹುಣ್ಸೆಹಣ್ಣು ಗೋತೆ ಏನು ಮಾಡ್ತಿದ್ಯಾ ಅಂದರೆ ಇದು ನೆನ್ಸಕ್ಕೆ.
ತಿಳಿ ಸಾಂಬಾರು ರಸಮ್ಗೆ.
ಈಗ ನಿಂಗೊಂದು ಹಪ್ಳ ತಂದು ಕೊಡ್ಲಾ?
ಈಗ ಒಂದು ಹಪ್ಳ ಅಲ್ಲ, ಒಂದು ಪ್ಯಾಕೆಟ್ ಹಪ್ಳ, ಅಕ್ಕಿ ಹಪ್ಳ.
ಅಕ್ಕಿ ಹಪ್ಳನ ಯಾವುದು? ಅಕ್ಕಿ ಹಪ್ಳ ಒಂದು ಪ್ಯಾಕೆಟ್ ಹಪ್ಳ ಅಷ್ಟೇ.
ಅಷ್ಟೇ.
ಗಾಯಿ ಸರಿ, ನಾನು ಈಗ ನನಗೆ ಕ್ಲಾಸ್ ಬೇರೆ ಐತೆ, ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ಆದ್ಮೇಲೆ ಸಿಗ್ತೀನಿ.
ಕಾಲು ನೋಡಿ, ಕಾಲ್ ಮೇಲೆ ಕಾಲು ಹಾಕೊಂಡ್ ಮನೆಗೈತೆ.
ನಮ್ಮ ಮೇಲೆ ಹಾಕಿದ್ಲು.
ಬಂಗಾರಿ ಏನು ಮಾಡ್ತೈತೆ? ಮಮ್ಮ ತಿಂತೈತವ್ವ. ಯಾರು ಬಂದಿರೋದು? ಅಜ್ಜಿ ಅಲ್ಲಿ ಬಂದೈತೆ ಬಂಗಾರಿ. ಅಜ್ಜಿ ತೋರಿಸಿ, ಅಜ್ಜಿ ತೋರಿಸಿ, ಅಜ್ಜಿ ಇಲ್ಲವ ಅಜ್ಜಿ? ಯಾಕೆ ಏನೋ ಕೈಲಿ ಹಿಡ್ಕೊಂಡು ಮಾತಾಡಿಸ್ತಾವಳಲ್ಲ?
ಅದು ತೂತೊಳ್ಳಿ ಕೈ ಹಾಕಕ್ಕೆ ಹಿಡ್ಕತದೆ ಗೊತ್ತಾ?
ಈಗೆಲ್ಲ ಹೊಲ್ಟ್ರು.
ಅಳ್ಳಾಡ್ಬಾರ್ದು, ಅಲ್ಲಿ ಇಟ್ಕೋತೀನಿ.
ಇಲ್ಲ, ಇಲ್ಲಿ ಮೊಬೈಲ್, ಇಲ್ಲಿ ಮೊಬೈಲ್, ಮೊಬೈಲ್ ಇಲ್ಲಿ.
ಬಂಗಾರಿನೂ ಹೋಯ್ತೈತೆ ಊರಿಗೆ ಊರಿಗೆ.
ಬಂಗಾರಿ ಮೊಬೈಲ್ ನೋಡ್ರಿ, ನೋಡಿ ಹೆಂಗೆ ಸುಮ್ಮನೆ ಆಗುತ್ತೆ. ಅಲ್ಲಿ ನೋಡು, ಮೊಬೈಲ್ ನೋಡವ. ಅವಳನ್ನು ಈಗ ನಾನು ನೋಡಿದ್ರೆ ಅಳ್ತಾಳೆ. ಮೊಬೈಲ್ ನೋಡ
ಇಬ್ರಿಗೂ ಒಟ್ಟೊಟ್ಟಿಗೆ ಫೋನ್ ಬರ್ತೈತೆ.
ಇಬ್ರಿಗೂ ಏನ್ರ ಇಲ್ಲಿ ನೋಡಿಲ್ಲ, ನನ್ನ
ನನ್ ಮುದ್ದಾಡು ಅಂತ.
ಏನ್ರ ನನ್ನ ಮಗನ
ಅವಳು ಬೇಡ ಅಂತ ನೋಡು.
ನೋಡ, ನೀನ್ ಬರ್ಲಿಲ್ವಲ್ಲ, ಚಾರ್ಲಿ ಬಂದ.
ನೋಡುವ ಹೆಂಗ್ ಮಾಡುತ್ತೆ ಚಾರ್ಲಿ.
ಬರ್ತೀರಾ ಮಕ್ಕರ? ಬಿಡು, ಬರ್ತೀರಾ ಮಕ್ಕರ? ಬರ್ತೀರಾ ರಕ್ಷಿತಾ?
ರಕ್ಷಿತ, ಒಂಚೂರು ಹಿಂದಕ್ಕೆ ಹುಷಾರು. ಟಾಟಾ ಟಾಟಾ ಚಿನ್ನಿ, ಬಾಯ್ ಬಾಯ್ ಬಾಯ್.
ಗೈಸ್, ಆಕ್ಚುಲಿ ನಮ್ಮ ಅಮ್ಮಂಗೆ ಫೋನ್ ಕೊಟ್ಟು ಹೋಗಿದ್ದೆ, ಅಮ್ಮ ಹಂಗೆ ವಿಡಿಯೋ ಮಾಡಮ್ಮ ಅಂತ. ಬಟ್ ನಮ್ಮಮ್ಮ ಬರೀ ಪಾಪದೇ ಮಾಡೋರ್ ಅತ್ಲಾಗೆ. ಇವಾಗ ಏನೋ ಯಾವ್ದೋ ಹೆಸರು ಬೇಳೆ ಪಾಯಸ, ಹಾಂ ಹೆಸರು ಬೇಳೆ ಪಾಯಸ ಏನೋ ಮಾಡೋರಂತೆ. ಅದನ್ನ ಹೋಗಿ ಬಿಟ್ಕೊಂಡು ಲೋಟಕ್ಕೆ ಬಿಟ್ಕೊಂಡು ಕುಡಿ ಅಂತ ಹೇಳಿದ್ರು, ಕುಡಿಯೋಣ. ಅದ್ರ ಜೊತೆಗೆ ಅವಾಗ ಅದೇ ನಮ್ಮ ಅತ್ತೆಯವರೆಲ್ಲರೂ ಬಂದಿದ್ರಲ್ವಾ, ಅವ್ರೀಗ ಊರಿಗೆ ಹೋದ್ರು. ಈಗ ನಾ ಮುಂದಕ್ಕೆ ನಾವೇ ವ್ಲಾಗು ಕಂಟಿನ್ಯೂ ಮಾಡೋಣ. ನಮ್ಮ ಅಮ್ಮಂಗೆ ಕೊಟ್ರೆ ಹಿಂಗೆ. ಓಹೋ, ಇಲ್ಲಿ ಕೋಸಂಬರಿ ಜೊತೆಗೆ ಹಪ್ಳೇನೋ ಮಾಡೋರೆ. ವಾಹ್, ಹಪ್ಳ ನೋಡಿಲಿ ಹೆಂಗಾಗೈತೊಳ್ಳೆ. ಗೈಸ್, ಆಕ್ಚುಲಿ ಇದು ಹೆಸರು ಬೇಳೆ ಪಾಯಸ ನನ್ನ ಫೇವ್ರೆಟ್ ಪಾಯಸ. ಮಧ್ಯಾಹ್ನ ಟೀ ಮಾಡಿದ್ಯಾ, ಫುಲ್ಲು ಸಕ್ಕರೆ ಹಾಕಿದ್ಯಾಪ್ಪ ಅಲ್ವಾ? ನಂಗೂ ಸ್ವೀಟ್ ಅನಿಸ್ತು ಅಲ್ಲ, ಅನ್ಸೋದೇನು ಫುಲ್ ಸ್ವೀಟ್ ಇತ್ತು. ಸುಮ್ಮನೆ ಅದೇ ಏನು ಹೇಳಲಿಲ್ಲ.
ಹೇಮಕ್ಕವ್ರಿಗೆ ಕೊಡ್ಬೇಕಾರೆ
ಅಲ್ಲ, ಅತ್ತೆ ಬಂದಿತ್ತಲ್ಲ ಆವಾಗ
ಆವಾಗ ಕರೆಕ್ಟ್.
ನಿಮಗೆ ಮಾಡ್ಕೊಟ್ನಲ್ಲಪ್ಪ.
ಸ್ಟಾರ್ಟಿಂಗು.
ಹ್ಞೂ, ಮಾಡಿಕೊಟ್ಟಲ್ಲ, ಮಾಡ್ತಾ ಇದ್ದೆ.
ಗೈಸ್, ಮತ್ತೆ ಬೆಳಗ್ಗೆ ಒಂದ್ಸಲ ನೋಡೀಗ, ಸಂಜೆ ಒಂದ್ಸಲ ಈಗ ನೋಡ್ತಾವ್ರ ಬ್ಲಾಗ್ ಈಗ.
ಗೈಸ್, ಆಕ್ಚುಲಿ ಇದು ನೆಕ್ಸ್ಟ್ ಡೇ ಆಕ್ಚುಲಿ ನಿಮಗೆ ವ್ಲಾಗ್ ಏನು ಅಪ್ಲೋಡ್ ಏನೋ ಮಾಡೋಕ್ಕಂತೂ ಆಗಲಿಲ್ಲ, ಏನಕ್ಕೆ ಅಂದರೆ ಸ್ವಲ್ಪ ಟೆಸ್ಟು.
ಚೇಂಜ್ ಮಾಡಿ.
ಗೈಸ್, ಇವಾಗ ಸಂಜೆ ಹಂಗೆ ನಮ್ಮಮ್ಮ.
ಅಯ್ಯ ಪಪ್ಪ ಏನು ಹೇಳ್ತೈತೆ ಕೇಳ.
ಈಗ ಟೀ ಚೆನ್ನಾಗಿದೆ ಮಗನೇ, ಸೂಪರ್ ಆಗಿದೆ.
ಇವಾಗ ಇವಾಗ ಚೆನ್ನಾಗೈತೆ.
ಸ್ವೀಟ್ ಗೀಟ್ ಎಲ್ಲ ಕರೆಕ್ಟ್ ಆಗಿದೆ.
ಹಾಂ ಹ್ಞೂ, ಇವಾಗ ಕರೆಕ್ಟ್ ಆಗೈತೆ.
ಸ್ವೀಟ್ ಎಲ್ಲ ಕರೆಕ್ಟ್ ಆಗಿದೆ.
ಸರಿ, ಹೋಗಿ ಬರ್ತೀನಿ.
ಸರಿ.
ಗೈಸ್, ಆಕ್ಚುಲಿ ಇವಾಗ ಮನೆ ಹತ್ರಕ್ಕೆ ನಮ್ ರಾಘು ದಯಾನಂದ್ ಬಂದಿದ್ರ. ನಾಳೆ ಬೇರೆ ಮೊಹರಮ್ಮು, ಕಾಲೇಜೆಲ್ಲ ರಜಾ. ಅದಕ್ಕೆ ಬಾ, ಇನ್ನೇನು ನಮ್ಮನೆಗೆ ಬಾ, ಏನಾದ್ರು ಅಡ್ಗೆ ಏನಾದ್ರು ಮಾಡ್ಕೊಂಡು ಏನಾದ್ರು ತಿನ್ನೋಣ ಅಂತ ಹೇಳಿದ್ರು. ನಂಗೂ ಇನ್ನೇನು ಬೇಜಾರು ಮನೇಲೆ, ನಾಳೆ ಬೇರೆ ರಜಾ. ಅದಕ್ಕೆ ಇವಾಗ ಇವ್ರ ಮನೇಲೆ ಇವತ್ತು ಆಲ್ಟ್ ಆಗೋಣ ಅಂತ.
ಆಯ್ತು.
ಈಗ ಏನಪ್ಪ ಮಾಡೋಣ?
What you want?
For me chicken biryani, chicken tandoori.
Oh bro, I'm a poor person. I cannot do that.
ಹೇಳಲ್ಲ ಎಲ್ಲಿಗೆ ಇದು ಏನ್ ಮಾಡೋಣ?
Come, let's go.
ಮ್ಯಾಗಿ, Gobi ಅಂದೆ.
Maggi recipe. Gobi ಬೇಡ.
ಇಲ್ಲ, ಅವನು ಕರ್ಕೊಂಡು ಹೋಗೋಣ.
ಫೋನ್ ಹಾಕ್.
ಹಾಕು ಹಾಕು. ಗೈಸ್, ಈಗ ಬನ್ನಿ, ಈಗ ಒಂದ್ಸಲ ಲವಂಗೆ ನಮ್ಮ ಲಲ್ಲಿಗೆ ಒಂದ್ಸಲ ಫೋನ್ ಮಾಡಿ ಕೇಳೋಣ.
ಬರಲ್ಲ ಕಣ ಅವನು, ಬೈತಾರೆ ಅಂತಾನೆ ಅವರಮ್ಮ.
ಕೇಳೋಣ ಕೇಳೋಣ ಬಲೋ, ನಾಳೆ ರಜಾ ಅಲ್ವಾ, ಬಾರ್ಲಾ ನಾನು. ಚಕ್ರಮು ಬರ್ತವನೆ.
ಎತ್ತುತ್ತಾರ.
ಛೇ, ಏನು ಮಲಗೋಣ?
ಬಾ, ಆಯ್ತು ನಡಿ ಹೋಗೋಣ.
ಸರಿ ಆಯ್ತು ಬಾ.
ಬಾರಿ ಮೋರ್ ಹತ್ರ ಹೋಗಿದ್ದಾವೆ.
ಮೋರಿಗಾ? ಗೈಸ್ ಚಲೋ, ನಮ್ಮ ಲಲ್ಲಿ ಎತ್ತಲಿಲ್ಲ. ಎಲ್ಲು ರಾಗು? ಗೈಸ್ ಮೋರ್ ಕಡೆಗೆ ಬಂದ್ವಾ ಅಣ್ಣ? ಆಯ್ತಾ ಊಟ?
ಊಟ ಇಲ್ಲ, 11 ಗಂಟೆ.
ಓಹೋ, ನಾರ್ಮಲ್ ಮ್ಯಾಗಿನೇ ತಗೊಳಲ್ಲ.
ನಾರ್ಮಲ್ ಮ್ಯಾಗಿನೇ ಇದು.
ಇದು ನಾರ್ಮಲ್ಲ? ಮತ್ತೆ ಗ್ರೀನ್ ಕಲರ್ ಐತೆ ಪ್ಯಾಕೆಟು.
ವೆಜಿಟೇಬಲ್ ಹಾಳಾಗಿರುತ್ತೆ, ವೆಜಿಟೇಬಲ್ ಹಾಳಾಗಿರುತ್ತೆ ಅಷ್ಟೇ.
ಯಾವ್ದು ಚೆನ್ನಾಗಿರುತ್ತೆ ಅದ್ ತಗ.
ಇದು ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ.
ಏನ್ ಡಿಫ್ರೆನ್ಸ್ ಏನು ಇದಕ್ಕೂ ಅದಕ್ಕೂ?
ಅಂದರೆ ಕ್ರಿಸ್ಪಿ ಆಗಿರುತ್ತೆ ಅದು ಒಂದೊಂಚೂರು. ಚಿಕನ್ ಪಾಪ್ ಅದು.
ಯಾವ ಚಿಕನ್ನು? ಲೋ ತೆಗಿಲೆ, ಅವತ್ತು ಮಂಗಳವಾರ.
ತಿನ್ನಲ್ವಾ?
ಪಾಪ ನಮ್ ದಯ ಏನ್ ತಿಂತಾನೆ? ಬೇ ಫ್ರೆಂಚ್ ಫ್ರೈಸೇ ತಗ, ಇರ್ಲಿ ಅತ್ಲಾಗಿ.
ಹಾಂ.
ಸಾಕ್ ಬಿಡು ಅತ್ಲಾಗ ಇದೊಂದು ಪ್ಯಾಕೆಟು. ಗೈಸ್ ಮೋರಿಗೆ ಬಂದ್ಬಿಟ್ಟು ಮ್ಯಾಗಿ ಮತ್ತೆ ಇನ್ನೊಂದೇನೋ ಫ್ರೆಂಚ್ ಫ್ರೈಸಾ. ಬರ್ರಿ ಹೋಗೋಣ ಈಗ ಮನೆ ಕಡೆಗೆ.
ಗಾಡಿ ತೆಗೀರ್ರಿ ಸೈಡಿಗೆ, ತೆಗೀರ್ರಿ ಗಾಡಿನ.
ತಡ್ಯವಾ, ಏನ ಮಾಡ್ತೀಯಾ? ತೆಗಿಯಲ್ಲ, ಏನ ಮಾಡ್ತೀಯ?
ಎತ್ತು ಎಷ್ಟು ಹೊಡ್ತೀನಿ ರೋಡ್ ಮಧ್ಯಕ್ಕೆ.
ಗೈಸ್ ಮನೆ ಕಡೆಗೆ ಬಂದ್ವಿ. ಇಲ್ಲಿ ಇವಾಗ ನಮ್ ರಾಗು ಇಲ್ಲಿ ಫ್ರೆಂಚ್ ಫ್ರೈಸ್ ಮಾಡೋಣ ಅಂತ ಈಗ ಇಲ್ಲಿ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತವನೆ. ಬಟ್ ಇದು ಫ್ರೆಂಚ್ ಫ್ರೈಸ್ಗಲ್ಲ ಈರುಳ್ಳಿ ಕಟ್ ಮಾಡ್ತಿರೋದು ಮ್ಯಾಗಿಗೆ.
ರಾಘವ್ರೆ ಜಾಸ್ತಿ ಹಾಕ್ಬಿಡಿ, ಒಂದ್ ಐದು ಅಷ್ಟೇ ಹುಳಿಕಾಯಿ.
ಮ್ಯಾಗಿಗೆ ನೋಡಿ ಈರುಳ್ಳಿ ಮತ್ತೆ ಇದು ಹುಳ್ಳಿ ಕಾಳು ಅಂತಾನೆ.
ರಾಘವ್ರೆ
ಕ್ಯಾರೆಟ್ ಒಂದೇ ಒಂದು, ಒಂದೇ
ದೇ ನೀವೇನ್ ಮಾಡ್ತಿದ್ದೀರಾ? ಬೀನ್ಸ್ ಕಟ್ ಏನಕ್ಕೆ?
ಮ್ಯಾಗಿಗೆ ಹಾಕಕ್ಕೆ.
ಮ್ಯಾಗಿ ಇಲ್ಲ, ಮಾಮೂಲಿ ನಾರ್ಮಲ್ ಮ್ಯಾಗಿ ಮಾಡ್ಲಾ.
ಸೋ ಮಾಡ್ತೀನಿ ನೋಡಿ ನೀನ್ ಸುಮ್ನೆ ಯಾಕೆ?
ಒಳ್ಳೆ ಪ್ಲೇನ್ ಮ್ಯಾಗಿ ಎಷ್ಟು ಚೆನ್ನಾಗಿರುತ್ತೆ. ನಮ್ ಶರತ ನೋಡಿ 8:30ಗೆನೆ ಕೂತದ್ಲಾಗ ಊಟ ಮಾಡ್ದವನೆ. ಮಧ್ಯಾಹ್ನ ಬೇರೆ ಊಟ ಮಾಡಿರ್ಲಿಲ್ವಂತೆ.
ಜಾಸ್ತಿ ಹಾಕ್ಬಿಡಿ ರಾಘವ್ರೆ, ಒಂದ್ 5 ಹಾಕಿ ಅಷ್ಟೇ.
ಇಲ್ಲ ಏನ ಓ ಇದು ಜಾಸ್ತಿ ಆಯ್ತು ಮರಿಯಾ.
ಹುಳಿಕಾಯಿ. ಏ ಸುಮ್ಮನೆ ಚಿಕ್ಕಗೆ ಹೆಚ್ಚಿದ್ರೆ ಇದಾಗಲ್ಲ, ಅದೇನಾಗಲ್ಲ.
ಸಾಕು, ಒಂದು ಮೂರು, ಮೂರು ನಾಲ್ಕು ಆಯ್ತು.
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಹಿಂಗೆ ಅನ್ನಿಂಗೆ.
ಹಂಗೇನಿಲ್ಲ,
ಸರಿ ಹೆಂಗ್ ಹೊಟ್ಟ ಅನ್ನಿಂಗೆ ಹಿಂಗೆ ಅನ್ನಿಂಗೆ.
ಅಂತ ಈಗ
ನೋಡ್ತೀನಿ ಅಷ್ಟೇ.
ನೋಡು, ಈ ಥರ ಈರುಳ್ಳಿ ಹೆಚ್ಚು ಕಣ್ಣೀರು ಬೇರೆ ಬರ್ತೈತೆ.
ಲೋ ಈರುಳ್ಳಿ ಸಿಪ್ಪೆ ತಗೊಂಡು ಇಲ್ಲಿ ಕಿವಿ ಗಿಡ್ಕ ನಿಜ ಬರಲ್ಲ. ಲೂ ಲೂ ಲೂ.
ಸೆಕ್ಸಿ ಫ್ರೆಂಚ್ ಫ್ರೈ ಸಖತ್ತಾಗೈತೆ ನೋಡಿ guys, crispy crispy.
Guys French fries ready ಮಾಡೋನೆ ನಮ್ಮ ರಾಗು. ಲೋ ಇದೇನಿಲ್ಲ ಭೂಷಣ ಬಂದೈತೇನಿಲ್ಲ ನೋಡಿಲ್ಲಿ.
ಅದೇ ಈಚೆ ಕಡೆ ಪ್ಲೇಟ್ ಆಗಿದೆ.
ಬಾದೆ ಅದು ಯಾಕಂಗಂತೀಯ?
ಸಾಕು ಸಾಕು, ನೀವು ಕಾಣಿಸ್ಬೇಕು.
200 ರೂಪಾಯಿ ಪಕ್ಕ ಇಷ್ಟಕ್ಕೆ.
ದಯಾ, ನೀವೆಲ್ಲ ವೀಡಿಯೋದಲ್ಲಿ ಹಿಂಗೆ ಆಡಲಿಲ್ಲ ಅಂದರೆ ನಾನು ಸೀರಿಯಸ್ ಹೇಳಿದ್ರೆ ನಾನು ರೇಗ್ಸಲ್ಲ ನಿಮಗೆ.
ಇವತ್ತು ನಮ್ಮ ಲಲ್ಲಿ ಭಟ್ರು ಬಂದಿಲ್ಲ ಅಂತ ನಮ್ಮ ರಾಘವನೇ ಇವತ್ತು ಭಟ್ರು ಆಗೋನೆ. ಫ್ರೆಂಚ್ ಫ್ರೈಸ್ ಅದಾದ್ಮೇಲೆ ಇವಾಗ ಮ್ಯಾಗಿ ಮಾಡೋಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಅಲ್ಲ ಮೆಣಸಿನ್ಕಾಯಿ ಅಂತೀನಿ, ಬಿಟ್ಟು ಮೆಣಸಿನ್ಕಾಯಿ ಹಾಕ್ಬೇಕಿತ್ತು ಕಣ್ಲ ಒಂದೆರಡು.
ಹಾಕ್ತೀನಿ.
ಹಾಕು ಹಾಕು. ನನಗೆ ಈ ಥರ ಮ್ಯಾಗಿಗಿಂತ ಪ್ಲೈನ್ ಮ್ಯಾಗಿ ತಿನ್ನೋಕ್ಕೆ ಇಷ್ಟ ಗುರು. ಆದರೆ ನಮ್ಮ ರಾಘು ಈರುಳ್ಳಿ ಬೀನ್ಸ್ ಎಲ್ಲ ಹಾಕೋನಪ್ಪ. ಇಲ್ಲ ಗೈಸ್, ಆ್ಯಕ್ಚುಲಿ ಇವಾಗ ಟೈಮ್ ನೋಡಿ, ಈಗ 1 ಗಂಟೆ ಆಗಕ್ಕೆ ಬಂತು. ಎಷ್ಟೋ ದಿನ ಆದಮೇಲೆ ಹಿಂಗೆ ಮಧ್ಯರಾತ್ರಿ ಕುತ್ಕೊಂಡು ವ್ಲಾಗು ಎಡಿಟ್ ಎಲ್ಲ ಮಾಡಿದ್ದು. ಇವಾಗ ಎಲ್ಲರೂ ಮಲ್ಗವ್ರೆ. ಇಲ್ಲಿ ನಮ್ಮ ರಾಘು ಮಲ್ಗವನೆ, ಇಲ್ಲಿ ನಮ್ಮ ಶರತ್ತು, ಅಲ್ಲಿ ನಮ್ಮ ದಯಾನಂದು. ಎಲ್ಲರೂ ಹೆಂಗೆ ಹೊಚ್ಕೊಂಡು ಮಲ್ಕೊಂಡವ್ರೆ ಅಂದರೆ ಈ ಚಳಿಗೂ ಹೊತ್ಕು. ಇಲ್ಲಿ ಇವ್ರ ಮನೆ ಹೆಂಗೆ ಅಂದರೆ ಫುಲ್ಲು ಟಾಪಲ್ಲಿ ಐತಾ, ಸಖತ್ ಸಖತ್ ಕೋಲ್ಡ್. ಅದ್ರಲ್ಲಿ ನೆಲ ಅಂತೂ ಫುಲ್ಲು ಕೋಲ್ಡು. ಅದಕ್ಕೆ ಫುಲ್ಲು ಬೆಚ್ಚಗೆ ಎಲ್ಲರೂ ಮಲ್ಗೋರೆ. ಇನ್ನೇನೀಗ ನಾನು ವ್ಲಾಗ್ ಎಲ್ಲ ಸೇವಿಗೆ ಇಟ್ಬಿಟ್ಟೆ ಅತ್ಲಾಗಿ ವ್ಲಾಗು ಅದೇ ಫೈನಲ್ ಆಗಿ ಎಲ್ಲ ಅಪ್ಲೋಡು ಮಾಡ್ತೀನಿ ಗೈಸ್. ಓಯ್, ಇಲ್ಲಿವರೆಗೂ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ guys.
It's you, yeah, boy. The one to show me now and forever. No, you'll never be alone again. All day, oh yeah, all day. Please stay in my arms, boy. The one to show me if we're together. It don't matter if it rains. All day, oh yeah, all day. As long as you're in my arms, boy.